ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಮಾವಿನ ಹಣ್ಣಿನ ಸೀಸನ್ ಕೊನೆಯಾಗ್ತಾ ಇದೆ. ಇದು ನೋಡಿ, ಕಾಟು ಮಾವಿನ ಹಣ್ಣಿನ ಮೇಲೋಗರ. ಕಾಟು ಮಾವಿನ ಹಣ್ಣಂದರೆ ಜವಾರಿ ಮಾವಿನ ಹಣ್ಣುಗಳು. ಕಾಡಿನಲ್ಲಿ, ಊರುಗಳಲ್ಲಿ ಅದರಿಂದ ಅದಾಗಿಯೇ ಬೆಳೆದು ಹಣ್ಣಾಗಿ ಬೀಳ್ತಿದ್ದಂಥ ಸಣ್ಣ ಜಾತಿಯ ಉಪ್ಪು, ಹುಳಿ, ಸಿಹಿ ಮಿಶ್ರ ಇರುವಂಥ ಸಣ್ಣ ಸಣ್ಣ ಮಾವಿನ ಹಣ್ಣುಗಳು ಮೊದಲು ಭಾಳ ಇತ್ತು. ಈಗೆಲ್ಲ ವಿಶೇಷ ಕಸಿ ಮಾಡಿದ ತಳಿಗಳನ್ನು ಹೆಚ್ಚು ತಿರುಳಿರೋದ್ರಿಂದ, ಅದಕ್ಕೆ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಆ ಮಾವಿನ ಹಣ್ಣುಗಳ ಕಾಲದಲ್ಲಿ ಈ ಕಾಟು ಮಾವಿನ ಹಣ್ಣು ಅಂದರೆ ಜವಾರಿ ಮಾವಿನ ಹಣ್ಣಿನ ಕಾಲ ಬದಲಾಗಿದೆ. ಈ ಜವಾರಿ ಮಾವಿನ ಹಣ್ಣನ್ನು ಸಣ್ಣ ಗಾತ್ರದ ಹಣ್ಣುಗಳನ್ನು ತಗೊಂಡು ಚೆನ್ನಾಗಿ ಅದನ್ನು ತೊಳೆದು ರಸ ಸಮೇತ ಕಿವುಚಿ ಗೊರಟು ಸಮೇತ ಅದನ್ನು ಕುದಿಲಿಕ್ಕಿಡ್ತಾರೆ. ಸ್ವಲ್ಪ ನೀರು ಸೇರಿಸಿ ರುಚಿಗೆ ತಕ್ಕಂಥ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಬೆಲ್ಲ ಮತ್ತು ಸೂಜಿ ಮೆಣಸು ಅಂತ ಭಾರಿ ಖಾರದ ಮೆಣಸು ಬರುತ್ತೆ, ಅದರ ಪುಡಿನ ಹಾಕ್ತಾರೆ. ಹಾಕಿಬಿಟ್ಟು ಒಂದು ಐದು ನಿಮಿಷ ಕುದಿಸ್ತಾರೆ. ಇದೊಂದು ರೀತಿ ಸಿಹಿ, ಒಗರು, ಹುಳಿ ಎಲ್ಲದರ ಮಿಶ್ರಣ ಆಗಿರುತ್ತೆ. ಜೊತೆಗೆ ಸೂಜಿ ಮೆಣಸಿನ ಖಾರ ಕೂಡ ಸೇರ್ಕೊಳ್ಳೋದ್ರಿಂದ ಇದಕ್ಕೆ ಒಂದು ವಿಶೇಷ ರುಚಿ ಬರುತ್ತೆ. ಬಿಸಿ ಬಿಸಿಯಾದ ಅನ್ನದ ಜೊತೆಗೆ ಈ ಮಾವಿನ ಹಣ್ಣಿನ ಮೇಲೋಗರವನ್ನು ಹಾಕ್ಕೊಂಡು ಊಟ ಮಾಡಿದರೆ ಅದರದ್ದು ರುಚಿನೇ ಬೇರೆ. ಆ ರುಚಿಯ ಲೆವೆಲ್ಲು ಅದು ತಿಂದವರಿಗೆ ಮಾತ್ರ ಗೊತ್ತು. ಇದು ಮಲೆನಾಡಿನಲ್ಲಿ ಹೆಚ್ಚು ಹೆಚ್ಚು ಇದನ್ನು ಮಾಡ್ತಾರೆ ಮಾವಿನ ಹಣ್ಣಿನ ಸೀಸನ್ನಲ್ಲಿ. ಇಂತಹ ಸಣ್ಣ ಸಣ್ಣ ಕಾಟು ಮಾವಿನ ಹಣ್ಣುಗಳು ಅಂಗಡಿಗಳಲ್ಲಿ ಮಾರಾಟಕ್ಕೆ ಬರೋದು ಈಗೆಲ್ಲ ಕಡಿಮೆ. ಕರಾವಳಿ ಪ್ರದೇಶದಲ್ಲಿ ಈಗಲೂ ತರಕಾರಿ ಅಂಗಡಿಗಳಲ್ಲಿ ನಾವು ಕಾಟು ಮಾವಿನ ಹಣ್ಣನ್ನು ಖರೀದಿ ಮಾಡಿ ತರ್ಬೋದು. ಆದರೆ ಪೇಟೆ ಪ್ರದೇಶಗಳಲ್ಲಿ ಇದನ್ನು ತಯಾರಿಸೋರು ಕಡಿಮೆ, ಖರೀದಿ ಮಾಡೋರು ಕಡಿಮೆ ಆಗಿರೋದ್ರಿಂದ ಇದರ ಬಳಕೆ ಕೂಡ ಕಡಿಮೆ ಆಗ್ತಿದೆ. ಇದೊಂದು ಹಳೆಯ ಪರಂಪರೆಯ ಒಂದು ವಿಶೇಷ ಅಡಿಗೆ. ಇದರ ಹೆಸರು ಮೇಲೋಗರ, ಕಾಟು ಮಾವಿನ ಹಣ್ಣಿನ ಮೇಲೋಗರ. ಇದನ್ನು ವಿವಿಧ ರುಚಿಯ ವಿವಿಧ ಗಾತ್ರದ ಹಣ್ಣುಗಳಲ್ಲಿ ಇದರ ವಿವಿಧ ಸ್ವಾದಗಳಲ್ಲಿ ತಿನ್ನೋದೇ ಒಂದು ಸಂತೋಷ.